ನಮಸ್ತೆ. ದಿನಕ್ಕೊಂದು ವಚನ. ಇಂದಿನ ವಚನ: ಕಪ್ಪೆ ಸರ್ಪನ ನೆರಳಲ್ಲಿಪ್ಪಂತೆ ಎನಗಾಯಿತಯ್ಯ ಅಕಟಕಟ, ಸಂಸಾರ ವೃಥಾ ಹೋಯಿತಯ್ಯ, ಕರ್ತೃವೇ ಕೂಡಲ ಸಂಗಮ ದೇವ, ಎನ್ನ ತಪ್ಪಿಸಿ ಎನ್ನವ ರಕ್ಷಿಸಯ್ಯ. ಅಂದರೆ ಈ ವಚನ, ಕಪ್ಪೆ ಸರ್ಪನ ನೆರಳಲ್ಲಿಪ್ಪಂತೆ. ಕಪ್ಪೆ ಕುಪ್ಪಳಿಸ್ಕೊಂಡು ಬರ್ತಾ ಇರುತ್ತೆ ಬಿಸಿಲಲ್ಲಿ, ತುಂಬ ಬಿಸಿಲು, ಬಿಸಿಲಲ್ಲಿ ಬಳಲ್ತದೆ. ಸುಧಾರಿಸ್ಕೋಬೇಕಲ್ಲ ಏನಾರ ಮಾಡಿ. ಎಲ್ಲಿ ಸುಧಾರಿಸ್ಕೋತದೆ? ನೆರಳು ಸಿಗಲ್ಲ. ಒಂದು ಕಡೆ ನೆರಳು ಸಿಕ್ಬಿಡುತ್ತೆ, ಆ ನೆರಳಲ್ಲಿ ನಿಂತ್ಕೊಳ್ಳುತ್ತೆ. ನೆರಳಲ್ಲಿ ನಿಂತ್ಕೊಂಡು ಸಮಾಧಾನ ಪಟ್ಕೊಂಡು ಸುಧಾರಿಸ್ಕೊಂಡು ಕತ್ತೆತ್ತಿ ಮೇಲಕ್ಕೆ ನೋಡುತ್ತೆ. ಯಾವ ನೆರಳಲ್ಲಿರುತ್ತೆ ಅಂದರೆ ಸರ್ಪದ ಎಡೆ ಇರುತ್ತಲ್ಲ, ಅದು ಅದರ ಅಡ್ಡ ಇರ್ತಕ್ಕಂಥ ನೆರಳಲ್ಲಿರ್ತದೆ. ಸೂರ್ಯಂಗೆ ಅಡ್ಡ ಸರ್ಪ ಇರ್ತಾನೆ, ಸರ್ಪನ ಎಡೆಯ ನೆರಳಿನಲ್ಲಿ ಕಪ್ಪೆ ಕೂತಿರುತ್ತೆ. ಅಂದರೆ ನಾವು ಆಶ್ರಯ ಪಡೆದಿರೋದು ಎಂಥ ಜಾಗ ಅಂತ ಅರಿವಿರಲ್ಲ ಅದಕ್ಕೆ. ನನಗೆ ಸದ್ಯಕ್ಕೆ ನೆರಳು ಸಿಕ್ತಪ್ಪ ಅಂತೇಳಿ ಅಲ್ಲಿ ನಿಂತ್ಕೊಬಿಡುತ್ತೆ. ಅಕಟಕಟ ಸಂಸಾರ ವೃಥ ಹೋಯ್ತಯ್ಯ ಅಂದರೆ, ಸಂಸಾರ ಅಂದರೆ ಗಂಡ ಹೆಂಡತಿ ಮಕ್ಕಳು ಈ ಸಂಸಾರ ಅಲ್ಲ, ಸಂಸಾರ ಜಂಜಾಟ ಅಂತೇಳಿ ಶರಣರು ನಮ್ಮ ಬದುಕೆ ಒಂದು, ನಮ್ಮ ಶರೀರವೇ ಒಂದು ಸಂಸಾರ ಅಂಥೇಳಿ ವ್ಯಾಖ್ಯಾನಿಸ್ತಾರೆ. ಸಂ ಸಂಸಾರ ವ್ರತ ಹೋಯಿತಯ್ಯ ಅಂದರೆ ನನ್ನ ಜೀವನನೇ ಅಲ್ಲಿ ಒಂದ್ಸರಿ ಹಿಂಗೆ ಕಣ್ಣೆತ್ತಿ ನೋಡ್ಬಿಟ್ಟು ಹಾವಿನ ಎಡೆನ, ನನ್ನ ಜೀವ ಹೋಯ್ತಪ್ಪ, ಇಷ್ಟೇ ಮುಗೀತು. ಯಾಕೆಂದರೆ ಘಟಸರ್ಪ ಇರೋದೇ ಕಪ್ಪೆ ತಿನ್ನೋಕ್ಕೆ, ಕಪ್ಪೆನೇ ಅದರ ಆಹಾರ. ನಾನು ಅಂಥ ಜಾಗದಲ್ಲಿ ಬಂದು ನಿಂತಿದ್ದೀನಲ್ಲಯ್ಯ, ಇವತ್ತು ನನ್ನ ಬಿಡ್ತದ ಇದು? ಅಕಟಕಟ ನನ್ನ ಕರ್ತೃವೇ ಕೂಡಲ ಸಂಗಮ ದೇವ. ಕರ್ತೃ ಯಾರು? ಕರ್ತೃ ಕ್ರಿಯಾ ಪದ ಅಂತಾರೆ. ಕರ್ತೃ ಅಂದರೆ ಸೃಷ್ಟಿಕರ್ತ. ಅವನು ತಪ್ಪಿಸಿ ಎನ್ನುವ ರಕ್ಷಿಸಯ್ಯ ಅಂದರೆ ಈ ಎಲ್ಲ ಕಷ್ಟದಿಂದ, ನಾನು ಇದು ಕಷ್ಟ ಅಂತ ಗೊತ್ತಿರಲಿಲ್ಲ, ಬಂದು ಸಿಗಾಕೊಂಬಿಟ್ಟಿದ್ದೀನಿ ಈ ಸುಳಿ ಒಳಗೆ. ಯಾವ ಥರ ಸುಳಿ ಅದು? ಈ ಎಡೆ ಅನ್ನೋ ಸುಳಿ ಒಳಗೆ ಸಿಗಾಕೊಂಡಿದ್ದೀನಿ. ನಾವು ಅಷ್ಟೇ, ಯಾವುದೋ ಒಂದು ಒಳ್ಳೆ ವಿಚಾರ ಅಂತ ಹೋಗಿರ್ತೀವಿ, ಒಳ್ಳೆ ಆಶ್ರಯ ಸಿಕ್ಬಿಡ್ತು ಅಂತ ಭಾವಿಸಿರ್ತೀವಿ. ಆದರೆ ನಾವು ಅಂದ್ಕೊಂಡಿರ್ತೀವಿ, ಇವು ಭಾಳ ಒಳ್ಳೆ ಮನುಷ್ಯ, ನಮಗೆ ಕಷ್ಟಕ್ಕಾಗ್ತಾನೆ ಅಂತೇಳಿ. ಬಟ್ ನಾವು ಆಶ್ರಯ ಪಡೆದಿರೋರಾಗಲಿ, ನಮಗೆ ಸಹಕಾರ ಕೊಡ್ತಿರೋ, ನಮಗೆ ಸಹಾಯ ಮಾಡ್ತಿರೋರು, ಆ ಸರ್ಪ ನಮ್ಮನ್ನು ಭಕ್ಷಿಸೋಕ್ಕೆ ಕಾಯ್ತಾ ಇರುತ್ತೆ ಅಂತ ನಮಗೆ ಗೊತ್ತಿರಲ್ಲ ಕೆಲವು ಸಲ. ಇಂಥ ಭವಬಂಧನದಲ್ಲಿ ನಾನು ಸಿಗಾಕೊಂಡಾಗ ಭಗವಂತ ನೀನೇ ಕಾಪಾಡಬೇಕು ಅಂತೇಳಿ ಬಸವಣ್ಣವ್ರಿಗೆ ವಚನದ ಮುಖಾಂತರ ಹೇಳಿದ್ದಾರೆ. ಕಪ್ಪೆ ಥರ ಆಗ್ಬಿಡುತ್ತೆ ಕೆಲವು ಸಲ ಬದುಕು. ನಾನು ಅನುಭವಿಸಿದ್ದೀನಿ, ನೀವು ಅನುಭವಿಸಿರ್ತೀರ, ಎಲ್ರಿಗೂ ಆಗಿರುತ್ತೆ. ಇದನ್ನು ಅವಾಗಿನ ಕಾಲಕ್ಕೆ ಬಸವಣ್ಣವರು ಈ ಥರ ಹೇಳಿದ್ದಾರೆ. ನೀನು ಇದ್ದರೆ ಯಾವ ಕಪ್ಪೆ ಆದರೂ, ಯಾವ ಘಟಸರ್ಪ ಆದರೂ, ಎಂಥವ್ರ ನೆರಳಲ್ಲಿ ಆಶ್ರಯ ಪಡೆದಿದ್ರು ಸಹ ನಾವು ಆಚೆಗೆ ಬರ್ಬೋದು ಅಂಥೇಳಿ. ಧನ್ಯವಾದ. ಶರಣು ಶರಣಯ್ಯ.